ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪುರೋಹಿತರು ಗಳಿಗೆನ ನೋಡ್ತಾ ಇರ್ತಾರೆ. ಅಯ್ಯೋ ಅಪ್ಪ ಹೆಣ್ಣು ನೋಡೋ ಶಾಸ್ತ್ರ ಮಾಡ್ತಾರೆ ಅಂದ್ಕೊಂಡ್ರೆ ಮದುವೆನೇ ಮಾಡಿಸ್ತಿದ್ದಾರೆ ಅಂತ ಅಮೂಲ್ಯ ಯೋಚನೆ ಮಾಡ್ತಾಳೆ. ಈ ವಾರದಲ್ಲಿ ಅಂದರೆ 3 ದಿನಕ್ಕೆ ಒಳ್ಳೆ ಮುಹೂರ್ತ ಇದೆ, ಆ ದಿನ ಮದುವೆ ಆದರೆ ಇಬ್ಬರು ಅನ್ಯೋನ್ಯವಾಗಿರ್ತಾರೆ, ಏನಂತೀರಾ ಅಂತಾರೆ ಪುರೋಹಿತರು. ನಮಗೆ ಓಕೆ ಅಂತಾರೆ ಸೂರ್ಯಕಾಂತ್. ನೀವು ತಾಂಬೂಲನ ಬದಲಾಯಿಸ್ಕೋಬೋದು ಅಂತಾರೆ ಪುರೋಹಿತರು. ಅಯ್ಯೋ ನನ್ನ ಬಂಗಾರಿ ಅಮ್ಮು, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನೀನು ಹುಟ್ಟಿದಾಗಿಂದ ನಾನು ಈ ದಿನಕ್ಕೋಸ್ಕರ ಕಾಯ್ತಿದ್ದೆ, ನಿನಗೆ ಒಂದು ಒಳ್ಳೆ ಸಂಬಂಧ ಕೂಡಿ ಬರಬೇಕು ಅಂತ ಕನ್ಸ್ಕೊಂಡಿದ್ದೆ, ದೇವರು ಅಸ್ತು ಅಂದ. ಬಾವ ಇನ್ನು 3 ದಿನದಲ್ಲಿ ನಮ್ಮ ಅಮ್ಮ ಮದುವೆ, ಚಿಕ್ಕಮ್ಮನಾಗಿ ಅವಳ ಮದುವೆ ಶಾಸ್ತ್ರನ ನಾನೇ ಮುಂದೆ ನಿಂತ್ಕೊಂಡು ಮಾಡಬೇಕು ಬಾವ ಅಂತಾಳೆ ಇಂದಿರಾ. ಹಾಗಿದ್ರೆ ತಾಂಬೂಲನ ಬದಲಾಯಿಸ್ಕೊಳ್ಳೋಣವಾ ಅಂತ ತಾಂಬೂಲನ ಬದಲಾಯಿಸ್ಕೋತಾರೆ ಸೂರ್ಯಕಾಂತ್. ಅಮೂಲ್ಯ ಬೇಜಾರಿಂದ ನೋಡ್ತಾಳೆ. ಈಚೆ ಅಮ್ಮು ಸಿದ್ದು ಹತ್ರ ಅಳ್ತಿರ್ತಾಳೆ. ಯಾಕೆ ಅಳ್ತಿದ್ಯಾ ಅಮ್ಮು, ಏನಾಯಿತು ಅಂತಾನೆ ಸಿದ್ದು. ಯಾಕಂದರೆ ಇನ್ನು 3 ದಿನದಲ್ಲಿ ರಾಜೀವ್ ಜೊತೆ ನನ್ನ ಮದುವೆ, ಅದಕ್ಕೆ ಅಂತಾಳೆ ಅಮೂಲ್ಯ. ಇನ್ನು 3 ದಿನದಲ್ಲಿ ಮದುವೆನ, ಏನು ಹೇಳ್ತಿದ್ಯಾ ಅಮ್ಮು ಅಂತಾನೆ ಸಿದ್ದು. ಇದನ್ನು ಹೇಳೋಕ್ಕೆ 1000 ಸರ್ತಿ ಕಾಲ್ ಮಾಡಿದ್ದು ನಿನಗೆ, ಫೋನ್ ಎತ್ತೋಕೆ ಏನು ರೋಗ ನಿನಗೆ ಅಂತಾಳೆ ಅಮೂಲ್ಯ. ಅಮ್ಮು ನಿನಗೆ ಗೊತ್ತಲ್ವಾ, ಅಮ್ಮ ಹಾಸ್ಪಿಟಲ್ನಲ್ಲಿ ಇನ್ನೂ ಇದ್ದಾರೆ, ಅವರನ್ನು ನೋಡ್ಕೋತಿದ್ದೀನಿ, ಸೈಲೆಂಟಲ್ಲಿ ಇಟ್ಟಿದ್ದೆ ಫೋನ್ ಅಂತಾನೆ ಸಿದ್ದು. ಸುಮ್ಮನೆ ಹೆಣ್ಣೋಡೋ ಶಾಸ್ತ್ರ ಅಟೆಂಡ್ ಮಾಡು, ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿದೆ ಅಲ್ವಾ, ಅಪ್ಪ ಅದೇ ಹುಡುಗನ ಜೊತೆ ಮದುವೆನ ಫಿಕ್ಸ್ ಮಾಡಿದ್ದಾರೆ, ಈಗ ಏನು ಮಾಡ್ತೀಯಾ ಅಂತ ಅಳ್ತಾಳೆ ಅಮ್ಮು. ನೀನು ಯಾಕೆ ಸುಮ್ಮನೆ ಇದೆಯಾ, ಪ್ರೀತಿ ವಿಷಯನ ಅಪ್ಪನ ಹತ್ರ ಹೇಳಬೇಕಿತ್ತಲ್ವ ಅಮ್ಮು ಅಂತಾನೆ ಸಿದ್ದು. ಹೇಳಿದರೆ ನನಗೆ 4 ಬಾರಿಸಿ ಇವತ್ತೇ ಮದುವೆ ಮಾಡಿ ಕಳಿಸ್ತಾರೆ ನೋಡು ಸಿದ್ದು, ನಮ್ಮ ಹತ್ರ ಇನ್ನೂ ಟೈಮ್ ಇಲ್ಲ, ಇವತ್ತೇ ನಿಮ್ಮ ಅಮ್ಮನ ಕರ್ಕೊಂಡು ಬಂದು ಹೆಣ್ಣು ಕೇಳು ಅಂತಾಳೆ ಅಮ್ಮು. ಅದು ಹೇಗಾಗುತ್ತೆ, ಅಮ್ಮಂಗೆ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ನಡೀತಿದೆ, ಈ ಸಿಚುವೇಷನಲ್ಲಿ ಅವ್ರು ಹೇಗೆ ಬರೋಕ್ಕಾಗುತ್ತೆ ಹೇಳು ಅಂತಾನೆ ಸಿದ್ದು. ಅದನ್ನು ಬಿಟ್ಟು ಬೇರೆ ದಾರಿ ಇಲ್ಲ, ಅಟ್ಲೀಸ್ಟ್ ಬೇರೆ ಯಾರಾದರೂ ರಿಲೇಟಿವ್ಸ್ನ ಕರ್ಕೊಂಡು ಬಂದು ನಮ್ಮನೇಲಿ ಮಾತಾಡು, ಇಲ್ಲ ಅಂದರೆ 3 ದಿನದಲ್ಲಿ ನನ್ನ ಮದುವೆ ಆಗುತ್ತೆ ಅಂತಾಳೆ ಅಮ್ಮು. ನಾನೇನೋ ಒಂದು ಮಾಡ್ತೀನಿ ಅಂತಾನೆ ಸಿದ್ದು. ಹೀಗೆ ಹೇಳ್ತೀಯ, ಆಮೇಲೆ ಫೋನ್ ಪಿಕ್ ಮಾಡಲ್ಲ, ನನಗಾಗಿರೋದಕ್ಕೆ ಸತ್ತು ಹೋಗೋಣ ಅನ್ನಿಸ್ತಿದೆ, ಫೋನ್ ಪಿಕ್ ಮಾಡದೆ ಇರಬೇಡ ಪ್ಲೀಸ್ ಅಂತಾಳೆ ಅಮ್ಮು. ಓಕೆ ಸಾರಿ ಅಂತಾನೆ ಸಿದ್ದು. ಇವತ್ತು ನಮ್ಮ ಮನೆಗೆ ಬಂದು ಮಾತಾಡು ಅಷ್ಟೇ ಅಂತಾಳೆ ಅಮ್ಮು. ಈಚೆ ಗಿರಿಜಾ ಕಲಾವತಿ ಮತ್ತು ಅಮ್ಮನ ಹತ್ರ, ಏನತ್ತಿಗೆ ನಿಮ್ಮ ಮುಖದಲ್ಲಿ, ಅಮ್ಮನ ಮುಖದಲ್ಲಿ ಸಂತೋಷ ಉಕ್ಕಿ ಹರಿತಿದೆ, ಗಂಡಿನ ಕಡೆಯವರು ಏನು ಹೇಳಿದ್ರಮ್ಮ ಅಂತಾರೆ. ತುಂಬ ಒಳ್ಳೆಯ ಸಂಬಂಧ, ನಮ್ಮ ಅಮ್ಮನ ನೋಡಿ ಹುಡುಗ ಒಪ್ಕೊಂಡ್ಬಿಟ್ಟ, ಅಲ್ಲೇ ತಾಂಬೂಲನ ಬದಲಾಯಿಸ್ಕೊಂಡು ಮದುವೆನೂ ಫಿಕ್ಸ್ ಮಾಡ್ಕೊಂಡು ಹೊರಟೋದ್ರು ಅಂತಾರೆ ಕಲಾವತಿ. ಹೌದಾ ಅತ್ತಿಗೆ ಅಂತಾರೆ ಗಿರಿಜಾ. ಹ್ಞೂ, ಇನ್ನು 3 ದಿನದಲ್ಲಿ ಮದುವೆ ಗಿರಿಜಾ ಅಂತಾರೆ ಅಮ್ಮ. 3 ದಿನದಲ್ಲ, ಯಾಕೆ ಅಷ್ಟು ಅವಸರದಲ್ಲಿ ಮದುವೆ ಅಂತಾರೆ ಗಿರಿಜಾ. ಗಿರಿಜಾ, ಹುಡುಗ ಅಮೇರಿಕಾದಲ್ಲಿರೋದು, ಅವನಿಗೆ ರಜೆ ಇಲ್ವಂತೆ, ಈಗ ಹೋದರೆ ಇನ್ನು 6 ತಿಂಗಳ ಆದಮೇಲೆ ಬರೋದಂತೆ, ತುಂಬ ದಿನ ಆದಮೇಲೆ ಮದುವೆ ಮಾಡೋದು ಬೇಡ, ಅದಕ್ಕೆ 3 ದಿನದಲ್ಲೇ ನಿಮ್ಮ ಅಣ್ಣಂದರು ಮದುವೆನ ಫಿಕ್ಸ್ ಮಾಡಿದರು, ಒಳ್ಳೆ ಸಂಬಂಧ ಬಂದಾಗ ಹಾಗೆಲ್ಲ ಬಿಡೋಕ್ಕಾಗುತ್ತಾ ಹೇಳು ಅಂತಾರೆ ಕಲಾವತಿ.
ಹುಡುಗನ ಅಪ್ಪ ಅಮ್ಮನ ಬಗ್ಗೆ ನಾಲ್ಕು ಕಡೆ ವಿಚಾರಿಸ್ಬೇಕಾಗಿತ್ತು ಅಂತಾರೆ ಗಿರಿಜಾ. ನಿಮ್ಮ ಅಣ್ಣಂದಿರು ಆ ಕೆಲಸ ಎಲ್ಲ ಮಾಡಾಗಿದೆ ಅಂತಾರೆ ಕಲಾವತಿ. ಇನ್ನು 3 ದಿನದಲ್ಲಿ ನಮ್ಮಮ್ಮ ಮದುವೆ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ ಅತ್ತಿಗೆ. ನಮ್ಮಮ್ಮ ನಿನ್ನೆ ಮೊನ್ನೆ ಹುಟ್ಟಿದಾಗ ಅನ್ನಿಸ್ತಿದೆ. ಅವಳು ನಾಮಕರಣದ ಫೋಟೋನ ನನಗೆ ಕೊಟ್ಟಿದ್ರಲ್ಲ, ಅದು ನನ್ನ ಪೆಟ್ಟಿಗೆಯಲ್ಲಿ ಇನ್ನೂ ಹಾಗೇ ಇದೆ ಅತ್ತಿಗೆ. ಅಮ್ಮನ ಎತ್ತಿ ಆಡ್ಸೋಕ್ಕಾಗಲಿಲ್ಲ. ಅಮ್ಮ ಯಾವತ್ತೂ ಹೇಳ್ತಾರೆ, ನೀನು ಚಿಕ್ಕ ವಯಸ್ಸಲ್ಲಿ ನೋಡಿದ ಹಾಗೆ ಆಗುತ್ತೆ ಗಿರಿಜಾ ಅಂತ. ಆ ಮಾತು ಕೇಳಿದಾಗೆಲ್ಲ ನನಗೆ ಎಷ್ಟು ಖುಷಿಯಾಗುತ್ತೆ ಅತ್ತಿಗೆ ಅಂತಾರೆ ಗಿರಿಜಾ. ಇನ್ನು 2 ದಿನ ಗಂಡನ ಜೊತೆ ಹಾರ್ಕೊಂಡು ಅಮೇರಿಕಕ್ಕೆ ಹೋಗ್ಬಿಡ್ತಾಳೆ ಅಂತಾರೆ ಅಮ್ಮ. ಅಮ್ಮಗೂ ಹುಡುಗ ಇಷ್ಟ ಆಗಿದ್ದಾನೆ ತಾನೆ, ಅಮ್ಮನೂ ಮದುವೆಗೆ ಒಪ್ಕೊಂಡಿದ್ದಾಳೆ ತಾನೆ ಅಂತಾರೆ ಗಿರಿಜಾ. ಅಮ್ಮಗೆ ಇನ್ನೂ ಓದಬೇಕು ಅಂತ ಆಸೆ, ಆದರೆ ನಿಮ್ಮಣ್ಣ ಕೇಳಬೇಕಲ್ವಾ? ಆದರೆ ಈ ಹುಡುಗ ಒಳ್ಳೆಯವನು, ಅವ್ನು ನೋಡಿದ ತಕ್ಷಣ ಅಮ್ಮನ ಚೆನ್ನಾಗಿ ನೋಡ್ಕೋತಾನೆ ಅನ್ನಿಸ್ತು. ಅಮ್ಮನೂ ಅವನ ಜೊತೆ ಖುಷಿಯಾಗಿರ್ತಾಳೆ ಅಂತಾರೆ ಕಲಾವತಿ. ಅಷ್ಟಾದರೆ ಸಾಕಲ್ವ ಅತ್ತಿಗೆ, ನಮಗೆ ಮತ್ತಿನ್ನೇನು ಬೇಕು ಅಂತಾರೆ ಗಿರಿಜಾ. ಇನ್ನು ಟೈಮ್ ಇಲ್ಲ, ಎಲ್ಲ ತಯಾರಿನೂ ಮಾಡಬೇಕು. ಈ ವಿಷಯ ನಿನ್ಗೆ ತಿಳಿಸೋಣ ಅಂತ ನಾನು ಅತ್ತೆ ಗಡಿಬಿಡಿಯಲ್ಲಿ ಬಂದುಬಿಟ್ವಿ ಅಂತಾರೆ ಕಲಾವತಿ. ಅಮ್ಮ ಮತ್ತೆ ಅಲ್ಲಿಂದ ಹೋಗ್ತಾರೆ. ಈಚೆ ಅಮೂಲ್ಯ ರೋಡಲ್ಲಿ ಬರ್ತಿರುವಾಗ ಗಾಡೀಲಿ ವಲ್ಲಭ ಕಾಲೇಜಿಂದ ಎದುರುಗಡೆ ಬರ್ತಾನೆ. ಏನೇ ಬನ್ನೇರು ಕುರಿ, ಹೋಗ್ತಾ ಬರ್ತಾ ಕೈ ಕಾಲಿಗೆ ಸಿಗ್ತಿಲ್ಲ, ಇವತ್ತು ಯಾಕೆ ಕಾಲೇಜಿಗೆ ಬರಲಿಲ್ಲ? ನೀನು ಕಾಲೇಜಿಗೆ ಬರದೆ ಕಾಲೇಜ್ ಎಷ್ಟು ಪ್ರಶಾಂತವಾಗಿತ್ತು ಗೊತ್ತಾ? ಅದು ಸರಿ, ಮನೆಗೆ ಯಾರೋ ಹುಡುಗ ಬಂದಿದ್ದಂತೆ ಒಪ್ಕೊಂಡ, ಅವನೇನಾದರೂ ನೀನು ಒಪ್ಕೊಂಡ್ರೆ ದೊಡ್ಡಬಳ್ಳಾಪುರ ಎಷ್ಟು ನೆಮ್ಮದಿಯಾಗಿರುತ್ತೆ ಗೊತ್ತಾ? ನನಗಂತೂ ನಿನ್ನ ಕಾಟನೇ ಇರಲ್ಲ. ನಮ್ಮಮ್ಮ ನನ್ನ ಹತ್ರ ನಿಮ್ಮ ಮನೇಲಿ ನಡೆಯುವ ಶುಭ ಕಾರ್ಯಕ್ಕೆ ಯಾವುದೇ ಪ್ರಾಬ್ಲಮ್ ನನ್ನಿಂದ ಆಗಬಾರ್ದು ಅಂತ ಪ್ರಾಮಿಸ್ ಮಾಡಿಸ್ಕೊಂಡಿದ್ರು. ಅದಕ್ಕೆ ನಾನು ದೇವ್ರ ಹತ್ರ ಬೇಡ್ಕೋತಿದ್ದೆ, ಬನ್ನೇರು ಕುರಿಗೆ ಒಂದು ಒಳ್ಳೆ ಸಂಬಂಧ ಸಿಗಲಿ ಅಂತ, ಊಟಕ್ಕೆ ದಂಡ ಭೂಮಿಗೆ ಭಾರ ಆಗಿರೋರೆಲ್ಲ ಬೇಗ ತೊಲಗಲಿ ಅಂತ ಅಂತಾನೆ ವಲ್ಲಭ. ಏಯ್ ಮುಚ್ಚು ಬಾಯಿ, ನೀನೇನು ನನ್ನ ಬಗ್ಗೆ ದೇವ್ರ ಹತ್ರ ಬೇಡ್ಕೊಳ್ಳೋದು? ನನ್ನ ಸಿದ್ಧನ ದೂರ ಮಾಡೋಕ್ಕೆ ಈ ಹುಡುಗನ ಜೊತೆ ಮದುವೆ ಆಗಲಿ ಅಂತ ಬೇಡ್ಕೊಂಡ್ಯಾ? ನಿನ್ನ ಬೇಡಿಕೆನ ದೇವರು ಈಡೇರಿಸಲ್ಲ, ಯಾಕಂದರೆ ನಾನು ಮದುವೆ ಆಗೋದು ಸಿದ್ದುನೇ ಅಂತಾಳೆ ಅಮ್ಮು. ನಿಜವಾಗ್ಲೂ ನಿಮ್ಮಪ್ಪ ಆ ಡಬ್ಬ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡ್ತಾರೇನೆ? ಅದು ಸರಿ, ಆ ಸಿದ್ದು ಪೆದ್ದುಗೆ ನಿಮ್ಮ ಅಪ್ಪನ ಮುಂದೆ ನಿಂತು ನಿನ್ನನ್ನು ಕೇಳೋ ಮೀಟ್ರ್ ಇದೆಯಾ ಅಂತಾನೆ ವಲ್ಲಭ. ಇಷ್ಟೆಲ್ಲ ಆಗಿದೆ ನಿನ್ನಿಂದ. ರೆಸಾರ್ಟಲ್ಲಿ ನನ್ನ ಸಿದ್ದು ಮದುವೆ ಮಧ್ಯೆ ನೀನು ಬಂದಿಲ್ಲ ಅಂದಿದ್ದರೆ ಅಪ್ಪ ಮದುವೆಗೆ ಇಷ್ಟೆಲ್ಲ ಗಡಿಬಿಡಿನೇ ಮಾಡ್ತಿರ್ಲಿಲ್ಲ. ಈ ವಿಷಯದಲ್ಲಿ ನಾನು ಯಾವತ್ತೂ ನಿನ್ನ ಕ್ಷಮಿಸಲ್ಲ ಅಂತಾಳೆ ಅಮ್ಮು. ಬನ್ನೇರು ಕುರಿ ಹಾಗನ್ಬೇಡ ಪ್ಲೀಸ್ ಕ್ಷಮಿಸು ಅಂತ ನಗ್ತಾ ಹೋಗೆಲ್ಲೇ, ನೀನೇನು ಹೈಕೋರ್ಟಾ ಸುಪ್ರೀಂ ಕೋರ್ಟಾ ನಿನ್ನ ಹತ್ರ ಬಂದು ಕ್ಷಮೆ ಕೇಳೋಕೆ? ಆ ಸಿದ್ದುನ ಮರೆತು ಆ ಹುಡುಗನ ಮದುವೆ ಆಗು ಅಂತಾನೆ ವಲ್ಲಭ. ನೀನು ನನ್ನ ಸಿದ್ದುನ ದೂರ ಮಾಡಿದ ತಕ್ಷಣ ನಾವು ದೂರ ಆಗ್ತೀವಿ ಅಂತನಾ? ಚಾನ್ಸೇ ಇಲ್ಲ. ನಾನು ಮದುವೆ ಅಂತ ಆದರೆ ಅದು ಸಿದ್ದುನೇ. ಲವ್ ವಿಷಯ ಅಪ್ಪಂಗೆ ಹೇಳಿ ಸಿದ್ದುನೇ ಮದುವೆ ಆಗ್ತೀನಿ, ಇದು ನಾನು ಮಾಡ್ತಿರೋ ಚಾಲೆಂಜ್, ನೋಡ್ತಿರು ಅಂತ ಅಮೂಲ್ಯ ಹೋಗ್ತಾಳೆ. ಬೆಂಕಿ ಬಿತ್ತು ಇವಳು ಚಾಲೆಂಜಿಗೆ, ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳಲ್ಲ ಅಂತಾನೆ ವಲ್ಲಭ. ಈಚೆ ಗಿರಿಜಾ ಅಡುಗೆ ಮನೆಯಲ್ಲಿ ಖುಷಿಯಿಂದ ಹಾಡ್ತಾ ಕೆಲಸ ಮಾಡ್ತಿರ್ತಾರೆ. ಆಗ ಮೀನಾ ಬರ್ತಾಳೆ. ಅವಳು ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಅತ್ತೆ ಏನು ಇಷ್ಟು ಖುಷಿಯಾಗಿದ್ದೀರಾ, ಸ್ಪೆಷಲ್ ಅಡುಗೆ ಬೇರೆ ರೆಡಿ ಆಗ್ತಿದೆ ಅಂತಾಳೆ ಮೀನಾ. ಅಷ್ಟೇ ಅಲ್ಲ, ಶಾವಿಗೆ ಪಾಯಸ ಕೂಡ ಇದೆ ಅಂತಾರೆ ಗಿರಿಜಾ. ಏನತ್ತೆ ವಿಶೇಷ?
ನಿಮ್ಮ ಮುಖ ನೋಡಿದರೆ ತಾವರೆ ಹೂ ಥರ ಅರಳು ಹೋಗಿದೆ, ಅದೇನು ಅಂತ ನನಗೂ ಹೇಳಿ, ನಾನು ಖುಷಿ ಪಡ್ತೀನಿ ಅಂತಾಳೆ ಮೀನಾ. ಮೀನಾ, ವಿಷಯ ಏನಂದರೆ ಅಂತ ಇವಳಿಗೆ ಹೇಳಿದರೆ ಡೊಂಗುರ ಸಾರಿ ಬಿಡ್ತಾಳೆ ಅಂತ ಸುಮ್ಮನಾಗ್ತಾರೆ ಗಿರಿಜಾ. ಅತ್ತೆ ಹೇಳಿ ಅತ್ತೆ ಅಂತಾಳೆ ಮೀನಾ. ಅವತ್ತು ನಾವು ಅಂಗಡಿಗೆ ಅಡುಗೆ ಮಾಡ್ಕೊಂಡು ಹೋದ್ವಲ್ವ, ಹಾಗೆ ಅಡುಗೆ ಮಾಡು ಅಂತ ನಮ್ಮ ಯಜಮಾನ್ರು ಅಂದಿದ್ರು, ಅದಕ್ಕೆ ಮಾಡ್ತಿದ್ದೀನಿ ಅಂತಾರೆ ಗಿರಿಜಾ. ಮಾವ ನಿಮ್ಮ ಹತ್ರ ಹೇಳಿದ್ರಾ ಇಷ್ಟೊಂದು ಅಡುಗೆನ ಮಾಡಬೇಕಾ ಅಂದ್ರ? ಗಣೇಶನ ಮೇಲಾಣೆ ಹೇಳ್ತೀನಿ, ನೀವು ಹೇಳೋದು ಸುಳ್ಳು ಸುಳ್ಳು ಸುಳ್ಳು. ನಿಮ್ಮ ಹರಿಕತೆ ಚೆನ್ನಾಗಿ ಹೇಳ್ತೀರಾ, ಸುಳ್ಳಿನ ಕತೆನ ಹೇಳೋಕೆ ಬರಲ್ಲ ನಿಮಗೆ. ಈ ಅಡುಗೆ ಹಿಂದೆ ಏನೋ ಕತೆ ಇದೆ, ಹೇಳಿ ಅತ್ತೆ ಅಂತಾಳೆ ಮೀನಾ. ಈ ಅತ್ತೆ ಮೇಲೆ ನಂಬಿಕೆ ಇಲ್ವಾ ನಿನಗೆ ಅಂತಾರೆ ಗಿರಿಜಾ. ಈಗ ನೀವು ನಿಜ ಹೇಳಿಲ್ಲ ಅಂದರೆ ನಾನು ಯಾವತ್ತೂ ನಿಮ್ಮನ್ನು ನಂಬಲ್ಲ. ವಿಷಯ ಹೇಳಲ್ವಾ, ನಾನು ನಿಮ್ಮ ಹತ್ರ ಮಾತಾಡಲ್ಲ ಟೂಟು ಅಂತಾಳೆ ಮೀನಾ. ನಮ್ಮ ಯಜಮಾನ್ರು ಇವತ್ತು ನನ್ನ ಹಾಡಿ ಹೊಗಳಿದ್ರು ಕಣೆ, ಅದಕ್ಕೆ ಇಷ್ಟೆಲ್ಲ ಅಡುಗೆ ಮಾಡಿದ್ದು ಅಂತಾರೆ ಗಿರಿಜಾ. ಹೌದಾ, ಇಷ್ಟಕ್ಕೆಲ್ಲ ಸ್ಪೆಷಲ್ ಅಡುಗೆ ಮಾಡೋದಾದರೆ ಡೈಲಿ ನಾನು ಹಬ್ಬದ ಅಡುಗೆನೇ ಮಾಡಬೇಕಾಗುತ್ತೆ ಅನಿಸುತ್ತೆ, ಯಾಕೆ ಹೇಳಿ ಅಷ್ಟು ಹೊಗಳ್ತಿದ್ದಾರೆ ನನ್ನ ಗಂಡ ಅಂತಾಳೆ ಮೀನಾ. ಸರಿ ಬಾ, ತರಕಾರಿ ಹೆಚ್ಚು ಅಂತಾರೆ ಗಿರಿಜಾ. ಈಚೆ ಅಮೂಲ್ಯ ಸಿದ್ದುಗೆ ಕಾಲ್ ಮಾಡ್ತಾರೆ. ಏನಾಗಿದೆ ಸಿದ್ದುಗೆ, ಯಾಕೆ ನನ್ನ ಕಾಲ್ ರಿಸೀವ್ ಮಾಡ್ತಿಲ್ಲ, ಮನೆಗೆ ಬಂದು ಮಾತಾಡು ಅಂದರೆ ಇನ್ನೂ ಬಂದಿಲ್ಲ. ಅಪ್ಪ ಮದುವೆಗೆಲ್ಲ ಪ್ರಿಪರೇಷನ್ ಮಾಡ್ತಿದ್ದಾರೆ, ಹೀಗೆ ಬಿಟ್ಟರೆ ಆ ರಾಜೀವ್ನಿಗೆ ನನ್ನ ಮದುವೆ ಮಾಡಿಸೇ ಬಿಡ್ತಾರೆ. ಈಗಲೇ ಅಪ್ಪನ ಹತ್ರ ಹೋಗಿ ಪ್ರೀತಿ ವಿಷಯ ಮಾತಾಡ್ತೀನಿ, ದೇವರೇ ನೀನೇ ನನ್ನ ಕಾಪಾಡಪ್ಪ ಅಂತ ಕೆಳಗಡೆ ಬರ್ತಾಳೆ ಅಮೂಲ್ಯ. ಈಚೆ ಕಲಾವತಿ ಮದುವೆ ಕಾಗ್ದನ ಸೂರ್ಯಕಾಂತ್ಗೆ ಕೊಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿದ್ದೀನಿ ಅಂತಾರೆ. ಅದನ್ನು ಓಪನ್ ಮಾಡಿ ನೋಡಿ, ನಾಡಿದ್ದೇ ನಮ್ಮಮ್ಮ ಮದುವೆ, ನಾಳೆಯಿಂದಲೇ ಎಲ್ಲರನ್ನೂ ಕರಿಬೇಕು, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಕೊನೆಗೂ ನಮ್ಮಮ್ಮ ಮದುವೆ ಆಗೋ ದಿನ ಬಂದೇ ಬಿಡ್ತು. ಈ ಸಂಭ್ರಮನ ಚಿಕ್ಕದಾಗಿ ಮುಗಿಸೋಕೆ ನನಗಿಷ್ಟ ಇಲ್ಲ. ಶ್ರೀಕಂಠ ಮ್ಯೂಸಿಕ್ ಹಾಕು ಅಂತಾರೆ ಸೂರ್ಯಕಾಂತ್. ಶ್ರೀಕಂಠ ಮ್ಯೂಸಿಕ್ ಹಾಕ್ತಾನೆ. ಶ್ರೀಕಂಠ ಒಂದು ಸ್ಟೆಪ್ ಹಾಕು ಅಂತ ಸೂರ್ಯಕಾಂತ್ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾರೆ. ನಂತರ ಮನೆಯವರೆಲ್ಲ ಜೋರಾಗಿ ಕುಣಿಯೋಕೆ ಶುರು ಮಾಡ್ತಾರೆ. ಆಗ ಅಮೂಲ್ಯ ಬರ್ತಾಳೆ. ಅಣ್ಣ ಅಮ್ಮು ಬಂದ್ಲು ಅಂತಾನೆ ಚಂದ್ರಕಾಂತ್. ಅಮ್ಮು ಮಗಳೇ ಬಾ ಇಲ್ಲಿ ಅಂತ ಅವಳನ್ನು ಹಿಡ್ಕೊಂಡು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ ಸೂರ್ಯಕಾಂತ್. ಆದರೆ ಅಮ್ಮು ಮಾತ್ರ ಅಪ್ಪ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತಾಳೆ. ಆಮೇಲೆ ಮಾತಾಡೋಣ, ಡ್ಯಾನ್ಸ್ ಮಾಡು ಅಂತ ಎದೆ ಹಿಡ್ಕೊಂಡು ಅಲ್ಲೇ ಕುಸಿದು ಬೀಳ್ತಾರೆ ಸೂರ್ಯಕಾಂತ್. ನೀರ್ತಾ ಅಂತಾರೆ ಚಂದ್ರಕಾಂತ್. ಈಚೆ ಗಿರಿಜಾ ಮನೇಲಿ ಸ್ಪೆಷಲ್ ಅಡುಗೆ ರೆಡಿ ಆಗುತ್ತೆ. ಬಾಳೆ ಎಲೆ ಹಾಕಿ ಎಲ್ಲರನ್ನೂ ಊಟಕ್ಕೆ ಕರೀತಾರೆ. ಎಲ್ಲರೂ ಬರ್ತಾರೆ. ಏನಮ್ಮ ಇಷ್ಟೊಂದು ಐಟಮ್ ಮಾಡಿದ್ಯಾ, ಏನಾದರೂ ಸ್ಪೆಷಲ್ಲ ಅಂತಾನೆ ವಲ್ಲಭ. ರಕ್ಷಣು ಹಾಗೆ ಕೇಳ್ತಾಳೆ. ಅದೆಷ್ಟು ಪ್ರಶ್ನೆ ಕೇಳ್ತೀರಾ, ಸುಮ್ಮನೆ ಹೊಟ್ಟೆ ತುಂಬ ಊಟ ಮಾಡಬಾರ್ದಾ ಅಂತಾರೆ ಗಿರಿಜಾ. ಇನ್ನು ಗಿರಿಜಾ ಊಟಕ್ಕೆ ಬಡಿಸ್ತಿರ್ತಾರೆ. ರೀ ಊಟಕ್ಕೆ ಬನ್ನಿ ಅಂತ ನಂದನ್ನ ಗಿರಿಜಾ ಕರೀತಾರೆ. ನಂದನ್ ಬಂದು ಕೂತ್ಕೋತಾರೆ. ಹಬ್ಬ ಇಲ್ಲ ಏನೂ ಇಲ್ಲ, ಏನು ಇಷ್ಟೊಂದು ಅಡುಗೆ ಅಂತಾನೆ ಸುಂದ್ರ. ಸಂತೋಷವಾಗಿ ತಿನ್ನೋ ಅಂತಾರೆ ಗಿರಿಜಾ. ಹೋ, ನನಗೆ ಇವಾಗ ಅರ್ಥ ಆಯಿತು, ಮಾಧವಣ್ಣಂಗೆ ನಾಳೆ ಹುಡುಗಿ ನೋಡೋಕೆ ಹೋಗ್ತಿದ್ದೀವಲ್ವಾ, ಅದಕ್ಕೆ ಮಾಡಿದ್ದು ಅಂತಾನೆ ವಲ್ಲಭ. ಅದಕ್ಕೂ ಸೇರಿನೇ ಅಂದ್ಕೊಳ್ಳಿ ಅಂತಾರೆ ಗಿರಿಜಾ. ಅದಕ್ಕೂ ಸೇರಿನಾ, ಹಾಗಿದ್ರೆ ಅತ್ತೆ ಹತ್ರ ಇನ್ನೊಂದು ಏನೋ ಸಂತೋಷದ ವಿಷಯ ಇದೆ ಅಂತಾಯಿತು, ಅದೇನು ಹೇಳಿ ಅತ್ತೆ ಅಂತಾಳೆ ಮೀನಾ. ಗಿರಿಜಾ, ಹುಡುಗನ ಮನೆಯವ್ರು ಹೇಗಂತೆ, ಒಳ್ಳೆಯವರಂತ ಅಂತಾರೆ ನಂದನ್. ಹೌದು ರೀ, ಹುಡುಗ ತುಂಬ ಒಳ್ಳೆಯವನಂತೆ, ಎಲ್ಲರನ್ನೂ ವಿಚಾರಿಸಿದ್ರಂತೆ ಅಂತಾರೆ ಗಿರಿಜಾ. ಸಂಬಂಧ ಗಟ್ಟಿ ಮಾಡೋಕ್ಕೂ ಮುಂಚೆ ನಾಲ್ಕು ಕಡೆ ವಿಚಾರಿಸಬೇಕಾಗಿತ್ತು.
ನಮ್ಮ ಮಾತು ಕೇಳೋ ಮನಸ್ಥಿತಿಲಿ ಆ ಮನೆಯವರು ಇಲ್ವಲ್ಲ, ಒಳ್ಳೇದಾದರೆ ಸರಿ ಅಷ್ಟೇ ಅಂತಾರೆ ನಂದನ್. ಆಗ ಗಿರಿಜಾ ಖುಷಿ ಆಗ್ತಾರೆ. ಇನ್ನು 3 ದಿನದಲ್ಲಿ ಮದುವೆ ಅಂತೆ ಅಂತಾರೆ. ಹಾಗಿದ್ರೆ 3 ದಿನದಲ್ಲಿ ನನ್ನ ಜೀವನ ಕಂಟಿದ ಪೀಡೆ ತೊಲಗುತ್ತೆ ಅಂತ ವಲ್ಲಭ ಯೋಚನೆ ಮಾಡ್ತಾನೆ. ಗಿರಿಜಾ ಇನ್ನೊಂದು ಸ್ವಲ್ಪ ಪಾಯಸ ಹಾಕು ಅಂತ ನಂದನ್ ಖುಷಿಯಿಂದ ಹೇಳ್ತಾರೆ. ಆಯಿತು ರೀ ಅಂತ ಗಿರಿಜಾ ಖುಷಿಯಿಂದ ಪಾಯಸನ ಬಡಿಸ್ತಾರೆ. ಈಚೆ ಮೀನಾ ಮತ್ತು ಗಿರಿಜಾ ಮನೆ ಮುಂದೆ ಹಣ್ಣು ತಗೊಳ್ತಾ ಇರುವಾಗ ಚಂದ್ರಕಾಂತ್ ಕಾರಿಂದ ಇಳಿದು ಇನ್ವಿಟೇಷನ್ ಕಾರ್ಡ್ ಹಿಡ್ಕೊಂಡು ಬರ್ತಾರೆ. ನಮ್ಮ ಮನೆ ಮುಂದೆ ಬರ್ತಿದ್ದಾರೆ, ಕೈಯಲ್ಲಿ ಇನ್ವಿಟೇಷನ್ ಕಾರ್ಡ್ ಇಟ್ಕೊಂಡಿದ್ದಾರೆ ಅಂದರೆ ನಿಮ್ಮನ್ನು ಮದುವೆ ಕರೆಯೋಕೆ ಬರ್ತಿದ್ದಾರಾ ಅಂತಾಳೆ ಮೀನಾ. ಆಗ ಚಂದ್ರಕಾಂತ್ ಬಂದು ಇನ್ವಿಟೇಷನ್ನ ಗಿರಿಜಾಗೆ ಕೊಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.